ಈಗ ಎರಡನೇ ತಾರೀಕು ಘಟನೆ ನಡೆದಿದೆ. ಆ ಅದು ಆತ ನನ್ನ ತಂಗಿ ಮಗ, ನನ್ನ ತಂಗಿ ಬದುಕಿಲ್ಲ, ತಂಗಿ ಗಂಡನೂ ಬದುಕಿಲ್ಲ, ಅವನ್ನ ನಾನು ಸಾಕೊಂಡಿದ್ದೀನಿ. ಆ ಇಲ್ಲಿ ಮೊರಾರ್ಜಿ ದೇಸಾಯಿ ಏನು ವಸತಿ ಶಾಲೆ ಇದೆಯಲ್ಲ ಬಚ್ಚಲಿನಲ್ಲಿ, ಅಲ್ಲಿ ಅವನ್ನ ಓದಿಸ್ತಾ ಇದ್ದೀನಿ. ಈಗ ಅವನು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇರೋದು. ಮ- ಎರಡನೇ ತಾರೀಕು ಯಾರೋ ಹುಡುಗರು ಅವನಿಗೆ ಈ ಕಳ್ಳಿ ಹಾಲು ಮತ್ತೆ ಅದೆಂಥದ್ದು ಬೀಜದ್ದು ತೆಗೆದ್ಬಿಟ್ಟು ನೀರಂತೆ ಅದನ್ನ ಕುಡಿಸ್ಬಿಟ್ಟಿದ್ದಾರೆ. ಅದ್ರ ಪರಿಣಾಮ ಏನಾಗಿದೆ, ಅವನಿಗೆ ಲಂಗ್ಸು, ಬ್ಲಡ್ ಮತ್ತೆ ಸ್ಟಮಕ್, ಗಂಟ್ಲು ಎಲ್ಲೂ ಟೋಟಲ್ ಇಡೀ ದೇಹ ಅವನಿಗೆ ವಿಷ ಆಗಿದೆ. ಅದನ್ನ ನಂಜು ತೆಗೆದಿದೆ, ಅದು ಇನ್ಫೆಕ್ಷನ್, ಕಂಪ್ಲೀಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಸ್ಕೂಲ್ ಅವ್ರ ಹಾಸ್ಟೆಲ್ನವರು ಒಂದು ಮೊನ್ನೆ ಎರಡು ಮೂರು ದಿವಸ, ಸಾರಿ, ನಾಲ್ಕೈದು ದಿವಸಕ್ಕೆ ಕೆಳಗಡೆ ನಂಗೆ ಫೋನ್ ಮಾಡಿ, ನಿಮಗೆ ಸ್ವಲ್ಪ ಜ್ವರ ಇದೆ ಕರ್ಕೊಂಡೋಗಿ, ಇಷ್ಟು ಬಿಟ್ರೆ ಮತ್ತೆ ನಾನು ರೀಸನ್ ಹೇಳಿಲ್ಲ, ಜ್ವರ ಇದೆ ಗಂಟಲು ನೋವು ಇದೆ ಕರ್ಕೊಂಡೋಗಿ ಅಂತ. ಮನೆ ಕರ್ಕೊಂಡು ಬರೋಷ್ಟು ಸೀರಿಯಸ್ ಇದೆಯಾ ಅಂತ ಕೇಳಿದೆ. ಇಲ್ಲ, ಕುಸ್ತು ಬೀಳ್ತಾ ಇದ್ದಾನೆ, ನಿಂತ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ತಕ್ಷಣಕ್ಕೆ ಇಮಿಡಿಯೇಟ್ ಮಂಜುನಾಥ್ ಅಂತ ನಮ್ಮ ಸಂಬಂಧಿಕರು, ಅವನು ಹೇಳಿ ಆ ಹುಡುಗನಿಗೆ ಹೇಳಿ ನಾನು ಮನೆ ಕರ್ಸಿಸ್ಕೊಂಡೆ. ಕರ್ಸ್ಕೊಂಡು ಮನೇಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೆ. ಡಾಕ್ಟ್ರು ಅವನಿಗೆ ಏನೋ ಬ್ಲಡ್ ರಿಪೋರ್ಟ್ ಮಾಡಿಸಿದ್ರು, ಮತ್ತೆ ಸ್ಕ್ಯಾನ್ ಮಾಡಿಸಿದ್ರು. ಏನ್ ಮಾಡಿದ್ರು ಕೂಡ ಅಲ್ಲಿ ಇದರಲ್ಲಿ ಏನೋ ಲಂಗ್ಸ್ ಬ್ಲಾಕ್ ಆಗಿದೆ ಕಂಪ್ಲೀಟ್, ಕಫ ಎಲ್ಲ ತುಂಬಿಕೊಂಡಂಗೆ, ಮತ್ತೆ ಬ್ಲಡ್ ಇನ್ಫೆಕ್ಷನ್ ಇದೆ, ಇದೆಲ್ಲ ಸ್ಟಮಕ್ ಇನ್ಫೆಕ್ಷನ್ ಗೊತ್ತಾಯ್ತು. ಬಟ್ ರೀಸನ್ ಗೊತ್ತಾಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಹಂಗಾಗಿ ಡಾಕ್ಟರ್ ಏನ್ ರೀಸನ್ ಗೊತ್ತಾಗದೆ ಟ್ರೀಟ್ಮೆಂಟ್ ಹೆಂಗೆ, ರೆಗ್ಯುಲರ್ ಟ್ರೀಟ್ಮೆಂಟ್ ಕೊಡಕ್ ಶುರು ಮಾಡಿದ್ರು. ನಾಲ್ಕು ದಿವಸ ಆದ್ರೂ ಅವ್ನು ಹುಷಾರಾಗ್ಲಿಲ್ಲ. ಇವತ್ತು ಒಂದು ಎಕ್ಸಾಮ್ ಇದೆ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕಾಗಲ್ಲ ಆ ಕಂಡೀಷನ್ ಅಲ್ಲಿ ಅಂತ ನಾನು, ಇಲ್ಲ ನೈನ್ತ್ ನೈನ್ತ್ ಎಕ್ಸಾಮ್ ಇದೆ ಇವತ್ತು. ಪ್ರಿನ್ಸಿಪಲ್ಗೆ ಒಂದು ಲೆಟರ್ ಕೊಟ್ಬಿಡಪ್ಪ, ಇದು ಎಕ್ಸಾಮ್ ಬರಕ್ಕಾಗಲ್ಲ, ಏನಾದ್ರು ಅದಕ್ಕೆ ಏನಾದ್ರು ರಿಯಾಯಿತಿ ಕೊಡ್ಬೋದಾ, ಯಾಕಂದ್ರೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಅಂತ ಕೇಳಕ್ ಕಳಿಸಿದ್ದೆ. ಪ್ರಿನ್ಸಿಪಲ್ ಇರಲಿಲ್ಲ ನಿನ್ನೆ ಭಾನುವಾರ. ಹಾಗಾಗಿ ಅಲ್ಲಿ ಹೋಗಿದ್ದಂತ ಮಂಜುನಾಥ್ಗೆ ಅಲ್ಲಿ ಕೆಲಸ ಮಾಡೋರು ಒಬ್ಬರಿಂದ ನನಗೆ ವಿಷಯ ಗೊತ್ತಾಗಿದೆ. ಏನು ಅಂತಂದ್ರೆ, ಅವನಿಗೆ ಕಳ್ಳಿ ಹಾಲು ಕುಡಿಸಿದ್ರು, ಏನೋ ಹೋಟೆಲ್ ಎಲ್ಲ ವಿಷ ಆಗಿತ್ತು, ಸ್ಟಮಕ್ ವಾಶ್ ಮಾಡಿಸಿ ವಾಮಿಟ್ ಮಾಡಿಸಿ ಒಂದ್ಸಲ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅವ್ನು ಹುಷಾರಾಗದೆ ಇದ್ದಾಗ ಮನೆಗೆ ಕಳ್ಸಿಕೊಟ್ಟಿದ್ದಾರೆ. ನಿಜವಾದ ವಿಷಯ ಹೇಳಿಲ್ಲ ಪೇರೆಂಟ್ಸ್ಗೆ, ಸುಳ್ಳು ಹೇಳಿದ್ದಾರೆ ಅಂತ ಅವ್ರ ಕಡೆಯಿಂದ ನಮಗೆ ಗೊತ್ತಾಯ್ತು. ತಕ್ಷಣ ನಾನು ಮಗುನ ವಿಚಾರಿಸಿದಾಗ ಅವನು ಹೇಳೋದಕ್ಕೆ ರೆಡಿ ಇಲ್ಲ, ಭಯ ಬೀಳ್ತಾ ಇದ್ದಾನೆ. ಏನು ಈಗಲೂ ಕೂಡ ಅವನು ಮಗು ಅದು ಮನೆಯಲ್ಲಿ ಯಾರೇ ಒಂದ್ ಸಣ್ಣ ಅವನಿಗೆ ಹೊಡೆದ್ರು ಗದ್ರಿದ್ರು ಕೂಡ ಓಡ್ ಬಂದು ನನ್ಗೆ ಹೇಳ್ಬಿಡ್ತಾನೆ. ಅಂತಂದ್ರೆ ಇಷ್ಟು ದೊಡ್ಡ ಅಪಾಯ ಆದ್ರೂ ಕೂಡ ಅವ್ನು ನನ್ಗೆ ಹೇಳಕ್ ರೆಡಿ ಇಲ್ಲ, ಇಲ್ಲ ಇಲ್ಲ ಅಂತ ನಡುಗ್ತಾ ಇದ್ದ. ಆಮೇಲೆ ಅವನ್ನ ಕೂರ್ಸ್ಕೊಂಡು ಸಮಾಧಾನವಾಗಿ ಏನೋ ಏನೋ ಎದುರ್ಕೊಬೇಡ, ನಾನು ಇದ್ದೀನಿ, ಧೈರ್ಯವಾಗಿ ಹೇಳು ಅಂತಂದಾಗ ಅವ್ನು ಹೇಳ್ದ, ಅದೇನೋ ಇದು ತರ ಕುಡಿಸ್ಬಿಟ್ಟಿದ್ರು ನೀರ್ ತರ, ಅದು ಬಾಯೆಲ್ಲ ಒಂಥರ ಆಗಿತ್ತು, ಹಂಗೆ ಅರ್ಧ ಅರ್ಧ ಹೇಳ್ತಾ ಇದ್ದ. ಸರಿ ಅಂತ ಅವ್ನಿಗೆ ಅವನ ಹತ್ರ ಏನ್ ಕೇಳೋದು ಬೇಡ ಇವಾಗ ತಕ್ಷಣಕ್ಕೆ ಅಂತ ಅವ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ. ಯಶವಂತಪುರದ ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಫಾರ್ಟಿ ಏಟ್ ಅವರ್ಸ್ ಅಬ್ಸರ್ವೇಷನ್ ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಹಂಗಿದೆ. ನಾನ್ ಮತ್ತೆ ಹಾಸ್ಟೆಲ್ ವಿಚಾರಿಸಿದಾಗ ವಾರ್ಡನ್ನ ಮತ್ತೆ ಇವ್ರನ್ನ ಏನೋ ಆರೋಗ್ಯ ಸಹಾಯಕಿ ನರ್ಸ್ ಅವ್ರನ್ನ ಕೇಳಿದಾಗ ಅವಾಗ ಅವ್ರು ಒಪ್ಕೊಂಡ್ರು, ಏನೋ ಹೌದು ಹೋಟೆಲ್ ಏನೋ ಕುಡಿಸಿದ್ರು ಅವನಿಗೆ, ನಾವು ವಾಶ್ ಮಾಡಿದೀವಿ, ಕ್ಲೀನ್ ಮಾಡಿದೀವಿ, ಅವನಿಗೆ ಏನ್ ಸಮಸ್ಯೆ ಇಲ್ಲ ಅಂತ. ನನ್ಗೆ ಯಾಕೆ ಹೇಳಲಿಲ್ಲ? ಈಗ ಅವನಿಗೆ ಸಂಪೂರ್ಣವಾಗಿ ಒಂದು ಹೆಲ್ತ್ ತುಂಬಾ ದೊಡ್ಡ ಇಶ್ಯೂ ಆಗಿದೆ, ಯಾಕೆ ಹೇಳಲಿಲ್ಲ ನೀವು? ಅಲ್ಲ, ನಾವು ನಿಮ್ಗೆ ಹೇಳ್ಬೇಕು, ಉಡಾಫೆ ತಾರೆ, ನಿಮ್ಗೆ ಹೇಳಬೇಕಾಗಿಲ್ಲ, ನಾವು ವಾರ್ಡನ್ಗೆ ಹೇಳಿದೀವಿ ಮತ್ತೆ ಪ್ರಿನ್ಸಿಪಲ್ಗೆ ಹೇಳಿದೀವಿ, ಅವ್ರು ಹೇಳ್ಬೇಕು ನಿಮ್ಗೆ ಅಂತ. ಮತ್ತೆ ನನಗೆ ಮಗು ಹುಷಾರಿಲ್ಲ ಕರ್ಕೊಂಡೋಗಿ ಅಂತ ಹೇಳಿದ್ ನೀವಲ್ವಾ ನನಗೆ?
ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ ಜ್ವರ ಅಂದ್ರಿ, ಮತ್ತೆ ನಿಜವಾದ ರೀಸನ್ ಹೇಳಿ ನನಗೆ ಕಳಿಸ್ಬೇಕಲ್ವಾ? ಯಾಕೆ ನೀವು ನಿಜವಾದ ರೀಸನ್ ನನಗೆ ಹೇಳಿಲ್ಲ ಅಂದ್ರೆ ಮುಂದೆ ಉಡಾಫೆ ಮಾತು, ಸ್ವಲ್ಪ ಜೋರಾಗಿ ಮಾತಾಡೋದಲ್ಲ ಆಯ್ತು. ನಾನು ಹೇಳಿದೆ, ನೀವು ಜೋರಾಗೆಲ್ಲ ಮಾತಾಡಿದ್ರೆ ನಾನು ಈಗಲೇ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ, ನಾನು ಸತ್ಯ ಇರೋದು ತಿಳ್ಕೊಳ್ಳೋಕೋಸ್ಕರ ಫೋನ್ ಮಾಡಿದ್ದೀನಿ ಅಂತ ಹೇಳಿದೆ. ಅಲ್ಲಿ ಸುಮ್ಮನೆ ಆಯ್ತು. ವಾರ್ಡನ್ನು ಕೂಡ ಸರಿಯಾದ ಉತ್ತರ ಕೊಡ್ಲಿಲ್ಲ ನನಗೆ, ಉಡಾಫೆಯಲ್ಲೇ ಮಾತಾಡಿದ್ರು. ಅಂದ್ರೆ ತಪ್ಪಿಸ್ಕೊಳ್ಳುವಂಥದ್ದು, ಉಡಾಫೆ ಅಂತಂದ್ರೆ ನನ್ನ ಮೇಲೆ ಜಬರ್ದಸ್ತ್ ಅಲ್ಲ, ತಪ್ಪಿಸ್ಕೊಳ್ಳೋದಕ್ಕೆ, ನಾನು ಮಾಡಿದ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ. ನಾನ್ ಕೇಳಿದ್ದು, ನೀವು ಅಪರಾಧ ಮಾಡಿಲ್ಲ ಅಂದ್ರೆ ವಿಷಯ ತಿಳ್ಸಕ್ಕೇನು? ನೀವು ಆರೇಳು ದಿವಸ ಮುಂಚೆ ವಿಷಯ ತಿಳಿಸಿದ್ರೆ ಇಮಿಡಿಯೇಟ್ ಅವ್ರಿಗೆ ಟ್ರೀಟ್ಮೆಂಟ್ ಆಗಿದ್ರೆ ರೂಲ್ಸ್ ಪ್ರಕಾರ ನೀವು ಅಡ್ಮಿಟ್ ಮಾಡ್ಬೇಕಿತ್ತು ಅವ್ರನ್ನ. ಇವ್ರು ಅಡ್ಮಿಟ್ ಇವ್ರು ತತ್ತನ ಮನೆ, ಅವ್ರ ಅಪ್ಪನ ಮನೆ ದುಡ್ಡು ಅಂತ ಅನ್ಕೊಳ್ಳಲ್ಲ, ಸರ್ಕಾರದ ಅದು ಇದಾಗಿದೆ. ಡಿ ಡಿ ಹತ್ರ ಮಾತಾಡಿದ್ದೀನಿ, ಸರ್ ನನಗೆ ತಿಳಿಸಿದ್ರೆ ಇಮಿಡಿಯೇಟ್ ಅಡ್ಮಿಷನ್ ಮಾಡಿಸ್ತಾ ಇದ್ದೆ ಆಸ್ಪತ್ರೆಗೆ, ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ವಿ ಅಂತ. ಡಿ ಡಿಗೆ ತಿಳಿಸಿಲ್ಲ. ಎರಡನೇ ತಾರೀಕು ಆಗಿರೋ ಇನ್ಸಿಡೆಂಟ್ಗೆ ಆರನೇ ತಾರೀಕು ಡಿ ಡಿ ಮೀಟಿಂಗ್ ಕರೆದಿದ್ದಾರೆ ಜನರಲ್ ಆಗಿ, ಯಾವ್ಯಾವ ಹಾಸ್ಟೆಲ್ ಏನೇನು ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋಕೆ. ಅವತ್ತು ಕೇಳಿದಾರೆ, ಏನೋ ಸಮಸ್ಯೆಗಳಿದಾವೆ ಹಾಸ್ಟೆಲ್, ಹುಡುಗರ್ದೇನು ರ್ಯಾಗಿಂಗ್ ಇದೆ ಎಲ್ಲ ಕೇಳಿದಾರೆ. ಏನೂ ಇಲ್ಲ, ಅವತ್ತು ಹೇಳಿಲ್ಲ, ಡಿ ಡಿಗೂ ಹೇಳಿಲ್ಲ ಇವರು. ಮುಚ್ಚಿಡೋ ಉದ್ದೇಶ ಏನು ಅಂತ, ಆ ಹುಡುಗರ್ನ ರಕ್ಷಣೆ ಮಾಡುವಂಥದ್ದು, ಆ ಹುಡುಗರ್ದ ಏನೋ ಪ್ರಭಾವ ಇದೆ ಹಿಂದ್ಗಡೆ, ಆ ಪೇರೆಂಟ್ಸ್ ಇಂದ ಏನಾದ್ರು ಇವರು ಏನಾದ್ರು ಲಾಭ ಮಾಡ್ಕೊಂಡಿದಾರಾ, ಇವೆಲ್ಲ ಅನುಮಾನಗಳಿದಾವೆ ನನಗೆ. ಸೊ ಹಂಗಾಗಿ ಇಲ್ಲಿವರೆಗೂ ಅವ್ರು ವಿಷಯ ತಿಳಿಸಿಲ್ಲ ಅಂದ್ರೆ ಅದು ಇನ್ನೊಂದ್ ಎರಡು ಮೂರು ದಿವಸ ಬಿಟ್ಟಿದ್ರೆ ವಿಷಯ ಜಾಸ್ತಿ ಆಗ್ತಿತ್ತಲ್ಲ ದೇಹದಲ್ಲಿ. ಟ್ರೀಟ್ಮೆಂಟ್ ಕಾರಣನೇ ಗೊತ್ತಿಲ್ಲದೆ ಡಾಕ್ಟರ್ ಯಾವ್ದೋ ಕಾಯಿಲೆಗೆ ಏನ್ಕೋ ಕೊಡ್ತಾ ಇದ್ರೆ ಮೊದಲು ಅವ್ನ ದೇಹದಲ್ಲಿ ವಿಷ ತೆಗಿಬೇಕು ಆಚೆಗೆ, ಆಮೇಲೆ ಟ್ರೀಟ್ಮೆಂಟ್. ವಿಷಾನ ಇಟ್ಬಿಟ್ಟು ನೀವು ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಈ ಕೆಳಗಡೆ ಬೆಂಕಿ ಇಟ್ಟು ಮೇಲ್ಗಡೆ ನೀರು ಕುದಿಸಿ ತಣ್ಣೀರ್ ಹಾಕ್ದಂಗೆ ಆಗ್ತದೆ, ಬೆಂಕಿ ಆರಿಸ್ಬೇಕಾಗಿರೋದು. ಸೊ ಅದು ಏನಂದ್ರೆ ಇವ್ರು ಏನ್ ಮಾಡಿದ್ರು ಇಲ್ಲ, ಉಡಾಫೆ ಉಡಾಫೆ ಉಡಾಫೆ, ಹೌದು ನಾವು ಮಾಡಿ ತಪ್ಪು ಅಂತ ಒಪ್ಕೊಂಡಿದ್ರು ಕೂಡ ಇಲ್ಲ, ಏನೋ ಇದ್ರಲ್ಲಿ ಇದೆ. ಸೊ ಹಂಗಾಗಿ ನಾನು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಹುಡುಗರು ಅದನ್ನು ಕೊಲೆಗೆ ಪ್ರಯತ್ನ ಪಟ್ಟಿದ್ದಾರೆ. ಇದು ಅಟೆಂಪ್ಟ್ ಮಾಡ್ರೆ ಅದು ಕಳ್ಳಿ ಹಾಲು ಕುಡಿಸೋದು ಸತ್ತೇ ಹೋಗ್ತಾರೆ ಮಕ್ಕಳು. ಅದು ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಣ್ಮಕ್ಳು ಹುಟ್ಟು ಹುಟ್ಟಿದ್ರು ಅಂತ ಅಂದ್ಬಿಟ್ಟು ಹೆಣ್ಮಕ್ಳು ಸಾಯಿಸಾಗಿ ಕಳ್ಳಿ ಹಾಲು ಕುಡಿಸ್ತಾರೆ, ಹಾಲು ಕುಡಿಸಿ ಸಾಯಿಸ್ತಾರೆ. ಸೊ ಅಂತ ಕೆಲಸ ಇವ್ರು ಮಾಡಿದ್ದಾರೆ, ಬಹಳ ಕ್ರೌರ್ಯ ಇದು. ಇದನ್ನ ಮುಚ್ಚಿಕಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ ಆ ಕೊಲೆ ಪ್ರಯತ್ನದಲ್ಲಿ ಅಥವಾ ಹುನ್ನಾರದಲ್ಲಿ ಇವರು ಕುಮ್ಮಕ್ಕಿದೆ ಅಂತ ಆಯ್ತು. ಸೊ ಹಂಗಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸ್ನವರು ಎನ್ಕ್ವೈರಿ ಮಾಡೋಕೆ ಇವಾಗ ಶುರು ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು ಎನ್ಕ್ವೈರಿ ಮಾಡಿ, ಎಫ್ ಐ ಆರ್ ಮಾಡಿ, ಫಸ್ಟ್ ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡಿ, ಎಲ್ಲರೂ ಸಂಬಂಧಪಟ್ಟವರು ನೀವು ಎನ್ಕ್ವೈರಿ ಮಾಡಿ. ಮಾಡಿದ್ದಾರೆ, ಅದ್ರದ್ದು ರಿಸಲ್ಟ್ಗಳು ಬಂದಿಲ್ಲ. ನಿನ್ನೆ ತಗೊಂಡಿರೋ ಬ್ಲಡ್ ಸ್ವಲ್ಪ ಅದು ಕೆಲವೆಲ್ಲ ಸೀರಿಯಸ್ ಕಂಡೀಷನ್ ಹೊರಗಡೆ ಎಲ್ಲ ಟೆಸ್ಟ್ ಏನೋ ಕಳ್ಸೋದಿರುತ್ತೆ, ಟೈಮ್ ತಗೊಳುತ್ತೆ, ಅಥವಾ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಅದನ್ನ ಎಕ್ಸಾಮಿನ್ ಮಾಡುವಂಥದ್ದು ಕೆಲವು ಸಿಸ್ಟಮ್ ಇರ್ತದೆ. ಹಾಗಾಗಿ ಅದ್ರ ಕಂಪ್ಲೀಟ್ ರಿಸಲ್ಟ್ ಇನ್ನೂ ಬಂದಿಲ್ಲ. ಈಗ ಸ್ಕ್ಯಾನಿಂಗ್ ಕರ್ಕೊಂಡಿದ್ದಾರೆ, ಅದು ಲೆನ್ಸ್ ಮತ್ತೆ ರೀಚೆಕ್ ಮಾಡಕ್ಕೆ ಏನಾಗಿದೆ, ಕ್ಲಿಯರ್ ಆಗಿದೆಯಾ ಅಥವಾ ಏನೋ ಮಾಡ್ಬೇಕಾ ಅಂತ. ಆಸ್ಪತ್ರೆಯಲ್ಲಿ ಇದ್ದಾನೆ, ಆಕ್ಸಿಜನ್ ಮೇಲೆ ಇಟ್ಟಿದ್ದಾರೆ. ಏನು ಔಟ್ ಆಫ್ ಡೇಂಜರ್ ಅಂತ ನಾನು ಅನ್ಕೊಂಡಿದ್ದೀನಿ, ಆಗ್ಬೇಕು ಕೂಡ, ಏನ್ ತೊಂದರೆ ಆಗ್ಬಾರ್ದು. ಸೊ ಈ ಕಂಡೀಷನ್ ಇದ್ದಾನೆ ಎರಡು ಎರಡು ವರ್ಷದಿಂದ, ಈ ವರ್ಷ ಹಿಂದಿನ ವರ್ಷ. ಆ ಒಂದ್ಸರಿ ಸ್ಟಾರ್ಟಿಂಗ್ ಅಲ್ಲಿ ಅವ್ನ ಅಲ್ಲಿ ಸೇರಿಸಿದಾಗ ಮುಖದಲ್ಲೆಲ್ಲ ಹೀಗೆ ಪರ್ಚಿರೋದೆಲ್ಲ ಮಾರ್ಕ್ ಇತ್ತು. ನಾನು ಯಾಕೆ ಅಂತ ಕೇಳಿದೆ, ಇಲ್ಲ ಹುಡುಗರು ತಮಾಷೆ ಆಡೋಕೆ ಪರ್ಚಿದ್ರು ಅದು ಇದು ಅಂತದ್ದು. ಬಟ್ ಆಮೇಲೆ ಕೇಳಿದಾಗ ಇಲ್ಲ ಹುಡುಗರು ಹುಡುಗರು ಕಿತ್ತಾಡ್ಕೊಂಡಿದ್ದಾರೆ, ಹೊಡೆದಿದ್ದಾರೆ ಯಾರೋ ಅಂತ. ಇವ್ನು ಯಾರ ಮೇಲೆ ಜಗಳಕ್ಕೆ ಹೋಗೋಣಲ್ಲ, ಯಾರಿಗೂ ಹೊಡೆಯೋಣಲ್ಲ, ಏನೋ ಅಲ್ಲ, ಅವ್ನು ಮೊದ್ಲೇ ಭಯ, ತಂದೆ ತಾಯಿ ಇಲ್ಲ ಅಂದ ಕೂಡ್ಲೇನೆ ನಾವ್ ಎಷ್ಟೇ ಇದರಿಂದ ಸಾಕಿದ್ರು ಕೂಡ ಅವ್ರಿಗೆ ಒಳಗಡೆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಡ್ತಾ ಇರ್ತದೆ, ಅಮ್ಮ ಇಲ್ಲ ಅನ್ನೋದು ಒಂದು ಇರ್ತದೆ. ಹಾಗಾಗಿ ಯಾರ ಮೇಲೂ ಜಗಳಕ್ಕೆ ಹೋಗೋಣಲ್ಲ, ಅವ್ನಿಗೆ ಹೊಡೆದಿದ್ದಾರೆ ಇಲ್ಲ ಇದಾಗಿತ್ತು. ನಾನ್ ಮಕ್ಳು ಕಿತ್ತಾಡೋದಕ್ಕೆಲ್ಲ ನಾವು ದೊಡ್ಡ ದೊಡ್ಡ ವಿಷಯ ಮಾಡಿದ್ರೆ ಸರಿಯಲ್ಲ ಅನ್ನೋ ಕಾರಣಕ್ಕೆ ನಾನು ವಾರ್ಡನ್ಗೂ ಹೇಳಿಲ್ಲ ಆ ಟೈಮಲ್ಲಿ. ಜಸ್ಟ್ ಒಂದು ಫೋನ್ ಮಾಡಿ ಆ ಸಂಬಂಧಪಟ್ಟವ್ರಿಗೆ ಹಂಗೆಲ್ಲ ಮಾಡ್ಬೇಕು, ಸ್ವಲ್ಪ ಕೇರ್ ತಗೊಳ್ಳಿ ಪ್ಲೀಸ್ ಅಂದಿದ್ದೆ. ಇಷ್ಟು ಬಿಟ್ಟರೆ ಏನು ಇರಲಿಲ್ಲ. ಅದೊಂದು ಇನ್ಸಿಡೆಂಟ್ ಆಗಿತ್ತು. ಆ ನಂತರ ಏನೇನಾಗಿದೆ ನಂಗೆ ಗೊತ್ತಿಲ್ಲ ಇಲ್ಲಿವರೆಗೂ. ಬಟ್ ಇದು ಮಾತ್ರ ಬಹಳ ದೊಡ್ಡ ಆ, ಹೇಳಿದ್ದ ವ- ತುಂಬಾ ವಲ್ಗರ್ ಆಗಿ ಮಾತಾಡ್ತಾರೆ. ಆಮೇಲೆ ಸಾರಿ, ಮೀಡಿಯಾ ಮುಂದೆ ಹೇಳ್ಕೊಳಕ್ ಅಸಹ್ಯ ಅನ್ಸುತ್ತೆ. ಚಿಕ್ಕ ಚಿಕ್ಕ ಮಕ್ಳು, ಆ, ಏನ್ ಮಕ್ಳಾದ್ರೂ ಕೂಡ ಅವ್ರು ಒಳಗಡೆ ಅದು ಎಲ್ಲಿಂದ ಬೆಳೆದ್ ಬರ್ತದ ಕೆಲ್ಸ ನಂಗೆ ಗೊತ್ತಿಲ್ಲ. ಪೂರ್ತಿ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಅವ್ನ ಮುಂದೆ ಹೋಗಿ ಅವ್ನ ಬಾಯಿಗೆ ಇದನ್ನ ಇಡೋಕೆ ಪ್ರಯತ್ನ ಮಾಡೋದು ಆಗಿದೆ. ಇದು ಇದೇ ಹಾಸ್ಟೆಲಲ್ಲಿ ಅವನ ಬಾಯಿಗೆ ಆ, ಗಂಡ್ಮಕ್ಳು ಶಿಶ್ನ ಇಡುವಂತ ಪ್ರಯತ್ನ ಮಾಡಿದ್ದಾರೆ. ಕೆಟ್ಟ ಕೆಟ್ಟ ಭಾಷೆನಲ್ಲಿ ಉಪಯೋಗಿಸಿದ್ದಾರೆ. ಅವ್ನ ತುಂಬಾ ಹರಾಜ್ ಮಾಡಿದ್ದಾರೆ. ಅವಾಗೆಲ್ಲ ಹೋಗಿ ನಾನು ಅದನ್ನೆಲ್ಲ ಸರಿ ಮಾಡಿ, ಓ ಎಲ್ಲೋದ್ರು ಇವಾಗ ಅಲ್ಲಿ ಬಿಡಿಸ್ತೀನಿ, ನಾನು ಬೇರೆ ಕಳಿಸ್ತೀನಿ. ಸಮಾಜ ಎಲ್ಲೋದ್ರು ಒಂದೇ ತರ ಇರುತ್ತೆ. ಇರೋ ಜಾಗದಲ್ಲಿ ಫೇಸ್ ಮಾಡಿದ್ರೆ ನಮ್ ಧೈರ್ಯ ಅದು. ಸೊ ನನ್ನಂತಾನೆ ಎದುರುಕೊಂಡ್ರೆ ಬೇರೆಯವ್ರಿಗೆ ಯಾರಿಗೆ ಅನ್ನೋದ್ರೆ ಅದನ್ನ ಅವ್ರ ಗಮನ ತಂದು ಆ ಹುಡುಗರ ಮುಂದೆ ಹಂಗ್ ಮಾಡದೆ ಇದ್ದಂಗೂ ಕೂಡ ಮಾಡಿದೆ. ಚಿಕ್ಕ ಮಕ್ಕಳನ್ನ ಸರಿ ದಾರಿ ತರೋದು ಕೂಡ ನಮ್ಮ ಕರ್ತವ್ಯ. ಅವ್ರು ತಪ್ಪು ಮಾಡೋದು ಆ ಹುಡುಗರು ತಗೊಂಡು ಏನಾಕಕ್ಕಾಗಲ್ಲ, ಅವ್ರು ಮಕ್ಳೇನೆ. ಆದ್ರೆ ಈ ಮಟ್ಟಕ್ಕೆ ಬಂದಿರೋ ಮಕ್ಕಳನ್ನ ಮಕ್ಕಳು ಅಂತ ನಾವು ಪರಿಗಣಿಸಕ್ ರೆಡಿ ಇಲ್ಲ. ಒಂದು ಒಂದ್ ಜೀವನ ತೆಗೆಯೋ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ನನ್ನ ಮಕ್ಕಳಂತ ಪರಿಗಣಿಸೋದಿಲ್ಲ. ಒಬ್ಬ ಸೀನಿಯರ್ ಸೀರಿಯಸ್ ಕಿಲ್ಲರ್ ಹೆಂಗೆ ಟ್ರೀಟ್ ಮಾಡ್ತೀವೋ ಈ ಮಕ್ಕಳನ್ನ ಹಂಗೆ ಟ್ರೀಟ್ ಮಾಡ್ತೀವಿ ಈ ವಿಚಾರದಲ್ಲಿ ಮಾತ್ರ.
ಇಷ್ಟು ಘಟನೆಗಳು ನಡೆಯೋಕ್ಕೆ ಆ ಹಾಸ್ಟೆಲ್ ವೈಫಲ್ಯವೇ ಕಾರಣ ವಾರ್ಡನ್.
ಈ ಹಾಸ್ಟೆಲ್ ಮೇಲೆ ಇಲ್ಲಿವರೆಗೂ ನೂರಾರು ಕಂಪ್ಲೇಂಟ್ಗಳಿದಾವೆ. ನಾನು ಪೊಲೀಸ್ ಕಂಪ್ಲೇಂಟ್ ಒಂದು ಕೊಟ್ಟಿಲ್ಲ. ಕ್ರೈಸ್ ಇದ್ರದ್ದೇನು ಕಂಟ್ರೋಲ್ ಬೋರ್ಡ್ ಇದೆಯಲ್ಲ, ಅಲ್ಲಿಗೆ ಕ್ರೈಸ್ಗೆ ನಾನೇ ಖುದ್ದಾಗಿ ಹೋಗಿ, ನೋಡಿ ಇಲ್ಲಿ ಕಾಪೀಸ್ ಎಲ್ಲ ಇದಾವೆ. ಏನೋ ಕ್ರೈಸ್ಗೆ ನಾವು ಕೊಟ್ಟಿರುವಂತ ಕಂಪ್ಲೇಂಟ್ಗಳು, ಇಲ್ಲಿ ಬರ್ತಾ ಇರೋಂಥದ್ದು ಏನೋ ಹಣ ತಿ- ತಿಂದಾಕ್ತಾ ಇರೋಂಥದ್ದು, ಮಕ್ಳಿಗೆ ಸರಿಯಾಗಿ ಆ, ಊಟ ಕೊಡ್ತಾ ಇಲ್ಲ, ಮತ್ತೆ ಅಲ್ಲಿ ಏನು ಸೂಪ್ ಕೊಡೋದಿಲ್ಲ, ಅಲ್ಲಿ ಬಿಸಿನೀರಿಲ್ಲ, ಮತ್ತೆ ಏನು ಮೇ- ಏನೇನೋ ಅವ್ರಿಗೆ ತಿಂಡಿ ತೀರ್ಥಗಳು ಏನೋ ಇರ್ತದಲ್ಲ ಅದೆಲ್ಲ ಏನು ಇಲ್ಲ ಅನ್ನೋ ಕಾರಣಕ್ಕೆ ನಾನು ಕೊಟ್ಟಿದ್ದು. ಮತ್ತೆ ಮಕ್ಕಳ ಹಕ್ಕು ನೋಡಿ ಲೆಟರ್ ಇದೆ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಇಲ್ಲಿಗೆ ಕಂಪ್ಲೇಂಟ್ ಕೊಟ್ಟಿದ್ದು ನಾನು. ಇದು ಗುಂಡಪ್ಪ ಅನ್ನೋರು ಒಬ್ರು ಕೊಟ್ಟಿದ್ದು ಅವ್ನ ಮಗನ ವಿಚಾರಕ್ಕೆ. ಆಗ ನಾನು ಹೋಗಿ ಸಹಾಯ ಮಾಡಿದ್ದೆ ಅವ್ರಿಗೆ. ಇಷ್ಟೆಲ್ಲಾ ಕಂಪ್ಲೇಂಟ್ಗಳಿದಾವೆ, ಕಂಪ್ಲೇಂಟ್ಗಳು ಸರಣಿನೇ ಇದೆ ಇವ್ರ ಇವ್ರ ಮೇಲೆ. ಇಷ್ಟೆಲ್ಲ ಇದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಸೊ ಇದರಲ್ಲಿ ಹುಡುಕ್ತಾ ಹೋದ್ರೆ ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಒಬ್ರು ಬಂದೇ ಬರ್ತಾರೆ. ಸೋಷಿಯಲ್ ಡಿಪಾರ್ಟ್ಮೆಂಟ್ ಇದಕ್ಕೆ ತುಂಬಾ ಜವಾಬ್ದಾರಿ ಹೊರಿಸಬೇಕಾಗ್ತದೆ. ಕಂಪ್ಲೇಂಟ್ಗಳು ಇದಾವೆ. ಈ ಕಂಪ್ಲೇಂಟ್ ಅಲ್ಲಿ ಏನಾದ್ರೂ ಹಿರಿಯ ಅಧಿಕಾರಿಗಳು ಕ್ರಮ ತಗೊಂಡಿದ್ದಿದ್ರೆ ಈ ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಈ ಕಂಪ್ಲೇಂಟ್ ಆಗಿ ಒಂದೂವರೆ ವರ್ಷ ಆಗಿದೆ. ಅದು ಈಗ ನಾನು ತೋರಿಸಿದ ಕಂಪ್ಲೇಂಟ್ ಆಗಿ ಒಂದೂವರೆ ವರ್ಷ ಆಗಿದೆ. ಈ ಇದೊಂದೇ ಅಲ್ಲ, ಇಂಥದ್ದು ನೂರು ಕಂಪ್ಲೇಂಟ್ ಇದಾವೆ. ಒಂದು ಕಂಪ್ಲೇಂಟ್ ಅಲ್ಲೂ ಕೂಡ ಒಬ್ಬರ ಮೇಲೆ ಸಸ್ಪೆಂಡ್ ಮಾಡಿರುವಂತದ್ದು ಅಥವಾ ಇಲಾಖೆ ತನಿಖೆಗೆ ಒಳಪಡಿಸಿರುವಂತದ್ದು, ಅವ್ರನ್ನ ಎನ್ಕ್ವೈರಿ ಮಾಡಿರೋದು, ನಿಜ ಮಾಡೋದು ಮಾಡೇ ಇಲ್ಲ ಯಾರು ಡಿಪಾರ್ಟ್ಮೆಂಟ್. ಒಂದ್ ವೇಳೆ ಅವಾಗ್ಲೇನೆ ಈ ತಪ್ಪನ್ನು ಸರಿ ಮಾಡಿದ್ರೆ ಇದಾಗ್ತಾ ಇರಲಿಲ್ಲ. ಈಗ ನಾನ್ ಸುಮ್ನೆ ಇದ್ರೆ ಇದು ನೂರ್ ಆಗ್ತಾವಲ್ಲಿ. ಸೊ ಹಂಗಾಗಿ ಇದನ್ನ ಬಹಳ ಸೀರಿಯಸ್ ತಗೊಂಡಿದ್ದೀವಿ. ನಮ್ ಜೊತೆನಲ್ಲಿ ಹಲವಾರು ಸಂಘಟನೆಯವರು ಇವತ್ತು ನಮ್ ಜೊತೆ ಬಂದು ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ನಾನೊಬ್ಬ ಸಂಘಟನೆಯವನಾಗಿರೋದ್ರಿಂದ ಎಲ್ಲರೂ ಬಂದಿದ್ದಾರೆ. ನಮ್ಮ ರಾಜಕೀಯ ಪಕ್ಷದವರು ಕೂಡ, ನನ್ನ ನನ್ನ ಪಕ್ಷದ ಎಸ್ ಡಿ ಪಿ ನವರು ಅವರು ಎಲ್ಲ ಬಂದಿದ್ದಾರೆ. ನಮ್ಮೆಲ್ಲ ದಲಿತ ಸಂಘಟನೆಯವರು ಹೊರಗಡೆ ಇದ್ದಾರೆ. ನಾನು ಕಂಪ್ಲೇಂಟ್ ಹೊರಗಡೆ ಕೊಟ್ಟಿದ್ದೀನಿ, ಆಚೆ ಬಂದು ನಿಂತಿದ್ದೀನಿ. ಯಾಕಂದ್ರೆ ನನ್ನ ಮನೆ ಸಮಸ್ಯೆನ ನಾನು ಹ್ಯಾಂಡಲ್ ಮಾಡುವಾಗ ನಾನು ಸ್ವಲ್ಪ ಉದ್ರೇಕಕ್ಕೆ ಒಳಗಾಗ್ಬೋದೇನೋ, ಮತ್ತೆ ನಾನು ತಪ್ಪು ಮಾಡ್ಬೋದು ಆ ಟೈಮಲ್ಲಿ, ಯಾಕಂದ್ರೆ ತುಂಬಾ ಎಕ್ಸೈಟ್ ಆಗಿತ್ತು ನನ್ನ ಮಗು ಅನ್ನೋ ಕಾರಣಕ್ಕೆ. ಹಾಗಾಗಿ ನಾನು ಸಮಾಜಕ್ಕೆ ನ್ಯಾಯ ಕೊಡ್ತಾ ಇದ್ದೀನಿ. ನನಗೆ ನ್ಯಾಯ ಕೊಡೋ ಜವಾಬ್ದಾರಿ ನಿಮ್ದು ಅಂತ ಹೇಳ್ಬಿಟ್ಟು ನಾನು ಆಚೆ ಬಂದಿದ್ದೀನಿ. ನನ್ನ ಸಂಘಟನೆ ಮೇಲೆ ನಾನು ಭರವಸೆ ಇಟ್ಟಿದ್ದೀನಿ. ಅವ್ರು ಈ ಪ್ರಕರಣದಲ್ಲಿ ನಾನು ನ್ಯಾಯ ಕೊಡಿಸ್ಬೇಕು, ತಪ್ಪಿತಸ್ಥರು ಎಲ್ಲರನ್ನೂ ಅರೆಸ್ಟ್ ಮಾಡ್ಬೇಕು. ಅಲ್ಲಿವರೆಗೂ ನಾನು ಬಿಡೋದಿಲ್ಲ.